ಎಲ್ಲರಿಗೂ ನಮಸ್ಕಾರ. ಕಳೆದ ವಾರ ಈ ಶಾಲೆಯಲ್ಲಿ ಏನು ಘಟನೆ ಆಗಿದೆ, ಆ ಘಟನೆಯ ಒಂದು ವಿವರದ ಮಾಹಿತಿ ಮತ್ತು ಮುಂದಿನ ಕ್ರಮದ ಬಗ್ಗೆ ಚರ್ಚಿಸಿ ಒಂದು ಕ್ರಮ ತೆಗೆದುಕೊಳ್ಳೋಕ್ಕೆ ಒಂದು ನಾವು SP ಅವರು ಮತ್ತು CO ಅವರು ಈ ಶಾಲೆಗೆ ಭೇಟಿ ನೀಡಿದ್ದೇವೆ. ಸೊ ಏನು ಕಳೆದ ಇದರಲ್ಲಿ ಎರಡು ಇಲ್ಲಿ ಘಟನೆ ಆಗಿದೆ, ಅದು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ವತಿಯಿಂದಲೂ ಸಹ ಅದು ಖಂಡಿಸ್ತೇವೆ. ಈ ರೀತಿ ಘಟನೆ ಯಾವುದೇ ಶಾಲೆಯಲ್ಲಿ ಆಗಬಾರ್ದು. ಬಟ್ ಇಲ್ಲಿ ಒಂದು ಎರಡು ಇನ್ಸಿಡೆಂಟು ಒಂದು ಶಿಕ್ಷಕರಿಂದ ಇನ್ಸಿಡೆಂಟ್ ಆಗಿದೆ. ಸೊ ಇಮಿಡಿಯೇಟಾಗಿ ಜಿಲ್ಲಾಡಳಿತ ಗಮನಕ್ಕೆ, ಪೊಲೀಸ್ ಗಮನಕ್ಕೆ ಬಂದ ತಕ್ಷಣ ಎರಡರಲ್ಲೂ ಸಹ ಈಗಾಗಲೇ FIRಗಳನ್ನು ನಮೂದಿಸಿದ್ದೇವೆ. ಪೊಲೀಸ್ ಇಲಾಖೆ SP ಅವರ ಒಂದು ನೇತೃತ್ವದಲ್ಲಿ ತಂಡಗಳನ್ನು ಮಾಡಿ ಆರೋಪಿತನನ್ನು ಬಂಧಿಸುವುದಕ್ಕೆ ಸತತ ಕ್ರಮ ತಗೊತಾ ಇದ್ದಾರೆ. ಆದಷ್ಟು ಬೇಗ ಆರೋಪಿತ ಇದ್ದಾನೆ, ಅವನನ್ನು ಕಸ್ಟಡಿಯಲ್ಲಿ ತಗೊಂಡು ಏನು ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಕೊಡೋಕಿದಕ್ಕೆ ಅದನ್ನೆಲ್ಲ ಕೊಡಿಸೋದಕ್ಕೆ ಪೂರ್ತಿ ಪ್ರಯತ್ನ ಆಗ್ತಾಯಿದೆ. ಇದೊಂದು ಎಚ್ಚರಿಕೆ ಅಂತ ಜಿಲ್ಲಾಡಳಿತ ತೆಗೆದುಕೊಂಡು ಇನ್ನು ಮುಂದೆ ಇಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಘಟನೆ ಆಗದಂತೆ ಏನೇನು ಕ್ರಮ ತೆಗೆದುಕೊಳ್ಬೇಕು, ಮುನ್ನೆಚ್ಚರಿಕೆ ಕ್ರಮ ಅವೆಲ್ಲದನ್ನು ತೆಗೆದುಕೊಂಡು ಇನ್ನು ಮುಂದೆ ಯಾವುದೇ ಶಾಲೆಯಲ್ಲೂ ಸಹ ಈ ರೀತಿ ಘಟನೆ ಆಗದಂಗೆ ನಾವು ಎಲ್ಲ ಕ್ರಮವನ್ನು ತಗೊಳ್ತೀವಿ.
ಸರ್, ಈಗ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೊಂಡಿದ್ದೀರಿ ಸರ್?
ಇಲ್ಲ, ಒಂದು ಕಾನೂನು ಅಡಿಯಲ್ಲಿ ಪೊಲೀಸ್ ಇಲಾಖೆಯಿಂದ ಆರೋಪಿತನ ವಿರುದ್ಧ ಕ್ರಮ. ಅದೇ ರೀತಿ ಈ ಘಟನೆ ಆದಮೇಲೆ ಇದನ್ನು ಕೆಲವೊಂದು ಗ್ರಾಮಸ್ಥರು ಇದನ್ನು ಮುಚ್ಚಾಕೋಕೆ ಪ್ರಯತ್ನ ಮಾಡಿದರು ಅಂತ ತಿಳಿಸಿದ್ದಾರೆ. ಇದರಲ್ಲಿ ಇಂಥ ಘಟನೆ ಯಾರೇ ಇದ್ರ ಬಗ್ಗೆ ಮುಚ್ಚಾಕೋದಕ್ಕೆ ಅಥವಾ ಇನ್ನೊಂದಕ್ಕೆ ಪ್ರಯತ್ನ ಮಾಡಿರಲಿ, ಅದು ಯಾವ ಮಟ್ಟದ ಅಧಿಕಾರಿ ಆಗಿರಲಿ, ಅಂಥವರೆಲ್ಲರ ವಿರುದ್ಧನೂ ಕಠಿಣ ಕ್ರಮ ತಗೊಂತೇವೆ ಅಂತ
ಏನು ಅಂತೀನಿ.
ಎಲ್ಲರಿಗೂ ನಮಸ್ಕಾರ. ಕಳೆದ ವಾರ ಈ ಶಾಲೆಯಲ್ಲಿ ಏನು ಘಟನೆ ಆಗಿದೆ, ಆ ಘಟನೆಯ ಒಂದು ವಿವರದ ಮಾಹಿತಿ ಮತ್ತು ಮುಂದಿನ ಕ್ರಮದ ಬಗ್ಗೆ ಚರ್ಚಿಸಿ ಒಂದು ಕ್ರಮ ತೆಗೆದುಕೊಳ್ಳೋಕ್ಕೆ ಒಂದು ನಾವು SP ಅವರು ಮತ್ತು CO ಅವರು ಈ ಶಾಲೆಗೆ ಭೇಟಿ ನೀಡಿದ್ದೇವೆ. ಸೊ ಏನು ಕಳೆದ ಇದರಲ್ಲಿ ಎರಡು ಇಲ್ಲಿ ಘಟನೆ ಆಗಿದೆ, ಅದು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ವತಿಯಿಂದಲೂ ಸಹ ಅದು ಖಂಡಿಸ್ತೇವೆ. ಈ ರೀತಿ ಘಟನೆ ಯಾವುದೇ ಶಾಲೆಯಲ್ಲಿ ಆಗಬಾರ್ದು. ಬಟ್ ಇಲ್ಲಿ ಒಂದು ಎರಡು ಇನ್ಸಿಡೆಂಟು ಒಂದು ಶಿಕ್ಷಕರಿಂದ ಇನ್ಸಿಡೆಂಟ್ ಆಗಿದೆ. ಸೊ ಇಮಿಡಿಯೇಟಾಗಿ ಜಿಲ್ಲಾಡಳಿತ ಗಮನಕ್ಕೆ, ಪೊಲೀಸ್ ಗಮನಕ್ಕೆ ಬಂದ ತಕ್ಷಣ ಎರಡರಲ್ಲೂ ಸಹ ಈಗಾಗಲೇ FIRಗಳನ್ನು ನಮೂದಿಸಿದ್ದೇವೆ. ಪೊಲೀಸ್ ಇಲಾಖೆ SP ಅವರ ಒಂದು ನೇತೃತ್ವದಲ್ಲಿ ತಂಡಗಳನ್ನು ಮಾಡಿ ಆರೋಪಿತನನ್ನು ಬಂಧಿಸುವುದಕ್ಕೆ ಸತತ ಕ್ರಮ ತಗೊತಾ ಇದ್ದಾರೆ. ಆದಷ್ಟು ಬೇಗ ಆರೋಪಿತ ಇದ್ದಾನೆ, ಅವನನ್ನು ಕಸ್ಟಡಿಯಲ್ಲಿ ತಗೊಂಡು ಏನು ಕಾನೂನು ಅಡಿಯಲ್ಲಿ ಏನು ಶಿಕ್ಷೆ ಕೊಡೋಕಿದಕ್ಕೆ ಅದನ್ನೆಲ್ಲ ಕೊಡಿಸೋದಕ್ಕೆ ಪೂರ್ತಿ ಪ್ರಯತ್ನ ಆಗ್ತಾಯಿದೆ. ಇದೊಂದು ಎಚ್ಚರಿಕೆ ಅಂತ ಜಿಲ್ಲಾಡಳಿತ ತೆಗೆದುಕೊಂಡು ಇನ್ನು ಮುಂದೆ ಇಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಈ ರೀತಿ ಘಟನೆ ಆಗದಂತೆ ಏನೇನು ಕ್ರಮ ತೆಗೆದುಕೊಳ್ಬೇಕು, ಮುನ್ನೆಚ್ಚರಿಕೆ ಕ್ರಮ, ಅವೆಲ್ಲದನ್ನು ತೆಗೆದುಕೊಂಡು ಇನ್ನು ಮುಂದೆ ಯಾವುದೇ ಶಾಲೆಯಲ್ಲೂ ಸಹ ಈ ರೀತಿ ಘಟನೆ ಆಗೋದಂಗೆ ನಾವು ಎಲ್ಲ ಕ್ರಮನೂ ತಗೊಳ್ತೀವಿ.
ಸೊ ಈಗ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೊಂಡಿದ್ದೀರಿ ಸರ್?
ಇಲ್ಲ, ಒಂದು ಕಾನೂನು ಅಡಿಯಲ್ಲಿ ಪೊಲೀಸ್ ಇಲಾಖೆಯಿಂದ ಆರೋಪಿತನ ವಿರುದ್ಧ ಕ್ರಮ. ಅದೇ ರೀತಿ ಈ ಘಟನೆ ಆದಮೇಲೆ ಇದನ್ನು ಕೆಲವೊಂದು ಗ್ರಾಮಸ್ಥರು ಇದನ್ನು ಮುಚ್ಚಾಕೋಕೆ ಪ್ರಯತ್ನ ಮಾಡಿದರು ಅಂತ ತಿಳಿಸಿದ್ದಾರೆ. ಇದರಲ್ಲಿ ಇಂಥ ಘಟನೆ ಯಾರೇ ಇದರ ಬಗ್ಗೆ ಮುಚ್ಚಾಕೋದಕ್ಕೆ ಅಥವಾ ಇನ್ನೊಂದಕ್ಕೆ ಪ್ರಯತ್ನ ಮಾಡಿರಲಿ, ಅದು ಯಾವ ಮಟ್ಟದ ಅಧಿಕಾರಿ ಆಗಿರಲಿ, ಅಂಥವರೆಲ್ಲರ ವಿರುದ್ಧನೂ ಕಠಿಣ ಕ್ರಮ ತಗೊಂತೇವೆ ಅಂತ ಈ ಮುಖಾಂತರ.